ಸೊ ಫೈನಲಾಗಿ ಮದುವೆ ಮನೆ ಶೈಲಿಯಲ್ಲಿ ಹಸಿರು ಕಾಳು ಮತ್ತು ಬೀನ್ಸ್ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಇವಾಗ. ಫೈನಲ್ ಆಗಿ ಊಟ ಅಂತೂ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಬೀನ್ಸ್ ಪಲ್ಯ, ಟೊಮೊಟೊ ರಸಮ್ ಸೂಪರ್. ನೀವು ಟ್ರೈ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramesh Shetty. Welcome back to my YouTube channel Ramesh Shetty Vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಅಂತಂದರೆ ನಮ್ಮ ಅಮ್ಮ ಮತ್ತು ನಮ್ಮ ಅಣ್ಣ ಇಬ್ಬರು ಒಂದು ಬೂದ್ವಾಳ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ದಾರೆ. 4ನೇ ಶ್ರಾವಣ ಅಲ್ವ ಇವತ್ತು, 3ನೇ ಶ್ರಾವಣಕ್ಕೆ ಹೋಗಬೇಕು ಅಂತ ಅಂತಿದ್ರು, ಆಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಹೋಗಿದ್ದಾರೆ. ಹಾಗೆ ಅಲ್ಲಿ ವೀಡಿಯೋ ಮಾಡ್ಕೊಂಬಾ ಅಂತ ಅಂದಿದ್ದೀನಿ. ಅದೇ ನಮ್ಮ ಅಣ್ಣ ವೀಡಿಯೋ ಮಾಡ್ತಾನೋ ಗೊತ್ತಿಲ್ಲ, ನನಗೆ ಸ್ವಲ್ಪ ಹುಷಾರು ಇಲ್ಲ. ಸೊ ಆದರೆ ಮಾಡ್ತೀನಿ ಅಂದರೆ ಇಲ್ಲ ಅಂತಂದ. ಸೊ ಅದಕ್ಕೋಸ್ಕರ ನಾನು ಫೋರ್ಸ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಹೋಗಿದ್ದು ಬನ್ನಿ ಅಂತಂದೆ, ರೋಡ್ರು ಇವಾಗ. ಸೊ ಇವತ್ತೇನು ವ್ಲಾಗು ಅಂತಂದರೆ ನಾನು ಸಿಂಪಲ್ಲಾಗಿ ನಿಮಗೆ ಮದುವೆ ಮನೆ ಶೈಲಿಯಲ್ಲಿ ಹೆಸ್ರು ಕಾಳು ಪಲ್ಯ ಮಾಡ್ತಾರೆ ಗೊತ್ತಾ, ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ತಾರೆ ಏನು ಅಂತ. ಹಾಗೆ ಅವ್ರು ಬಂದ ಮೇಲೆ ಹೇಗಾಯಿತು ದರ್ಶನ ಎಲ್ಲ ಕೇಳೋಣ. ಹಾಗೆ ನಮ್ಮ ಮರದೇ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ, ರಮ್ಯಾ ಲೈಫ್ ಸ್ಟೈಲ್ ವ್ಲಾಗರ್ ಅಂತ. ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವೀಡಿಯೋಸ್ನ. ಹಾಗೆ 5K reach ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಗಾಯ್ಸ್, ನಮ್ಮ ಅಮ್ಮ ಬಂದರು ಇವಾಗ, ಒಳಗಡೆ ಇದ್ದೀನಿ, ಗೊತ್ತಿಲ್ಲ ಅವ್ರಿಗೆ. ಸೊ ಬನ್ನಿ ನೋಡೋಣ ಹೇಗೆ ಕೊಡ್ತಾರೆ ರಿಯಾಕ್ಷನ್ ಅಂತ. ನೋಡಿ ಬಂದರು. ಹಾಯ್, ಹೆಂಗೆ ಕರ್ದ ಕಡೆ ಗೊತ್ತಾ ನೋಡಿ ಗೈಸ್. ರೈಟಕ್ಕಮ್ಮ, ಹೆಂಗೈತಮ್ಮ ದರ್ಶನ?
ತುಂಬ ಗಲಾಟಿನಮ್ಮ.
ಏ ನಾಮೇಗ ಮೇಲೆ ಕಿಸ್ಕೊಂಡ್ಬಿಟ್ಟೈತೆ. ಗೋವಿಂದ ಗೋವಿಂದ ಅಲ್ಲದ್ರವಾ. ನಮ್ಮ ಅಣ್ಣ ಫುಲ್ ಶೀತ ಆಗೈತೆ. ಚೆನ್ನಾಯ್ತು ದರ್ಶನ. ರಶ್. ಏನು ತಕೊಂಬಂದೆ?
ಶ್ರೀರಾಮ ಶ್ರೀರಾಮ.
ಪ್ರಸಾದಗಳು ಕೊಟ್ಟರು.
ನಮ್ಮ ಅಣ್ಣ ಬಂದ ಕೂಡಲೇ ಶ್ರೀರಾಮನ್ ಮಾತಾಡಿಸ್ತಾವ, ನಾನು ಮಾತಾಡಿಸ್ಲಿಲ್ಲ ನೋಡ್ರಿ. ಕೈ ಮುಗಿ. ಇವಾಗ ಏನಕ್ಕೆ ರುಬ್ತಿರೋದು ಅಂದರೆ ಗೈಸ್, ಬೀನ್ಸ್ ಪಲ್ಯ ಮಾಡ್ತಾ ಇದ್ದೀನಿ ಮದುವೆ ಮನೆ ಶೈಲಿಯಲ್ಲಿ. ಒಂದೆರಡೂವರೆ ಮೆಣಸಿನ್ಕಾಯಿ ಹಾಕೊಳ್ಳಿ ಖಾರಕ್ಕೆ ತಕ್ಕಂತೆ. ಹಾಗೆ ಸ್ವಲ್ಪ ಕಾಯಿ ಚೂರು, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ, ಅಳಸೋಗುತ್ತೆ. ಬಿಸಿಲೈಟ್ ಇವಾಗ. ಇವಾಗ ಮೋಡಾಗಿರೋದ್ರಿಂದ ಸ್ವಲ್ಪ ಕಾಯಿ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಇವಾಗ ಒಂದೆರಡು ಲವಂಗ, ಹಾಗೆ ಸ್ವಲ್ಪ ಚಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನೀರು ಹಾಕೊಂಡು ತರತರ ರುಬ್ಕೊಂಬರೋಣ. ಬೇಕು ಅಂದ್ರೆ ಅರಿಶಿನ ಹಾಕೋಬೋದು, ಆಪ್ಷನಲ್ಲು. ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಟಿಕೆ ಆಗೋಷ್ಟು, ಜಾಸ್ತಿ ಬೇಡ, ಖಾರದ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಕರೆಂಟ್ ಅಂತ ಐತೆ ಅಂತ ಗೈಸ್, ಅಷ್ಟೇನೇನಿಲ್ಲ. ರಾತ್ರಿಯಿಂದ ಮಳೆ ಇಲ್ಲಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕಮ್ಮ, ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ತರ್ತರಾಗಿ ಹೋಗ್ಬೇಕಷ್ಟೇ ಸ್ವಲ್ಪ. ಇವಾಗ ಇದನ್ನ ರುಬ್ಕೊಂಬರೋಣ.
ಸಾಕ?
ಚೂರು ಬಿಡು. ನೋಡಿ ಗೈಸ್, ಫೈನಲಾಗಿ ರುಬ್ಬಿದಾಗಿದೆ. ಇವಾಗ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಸಿರು ಕಾಳು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇದು ಸ್ವಲ್ಪ ಹುರ್ಕೋಬೇಕು ಲೈಟಾಗಿ ಲೋ ಫ್ಲೇಮಲ್ಲೇ, ಬಣ್ಣ ಚೇಂಜ್ ಆಗುತ್ತೆ.
ಸಾಕಲ್ವಾ?
ಸಾಕು ಸಾಕು, ಸೀದೋಗ್ಬಿಡು, ಚೆನ್ನಾಗಿರುತ್ತೆ.
ನೋಡಿ ಗೈಸ್, ಹಸಿರು ಕಲರ್ ಇದ್ದಿದ್ದು ಯಾವ ಕಲರ್ ಆಗಿದೆ ಅಂತ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದೊಂದು ಅರ್ಧ ಗಂಟೆ ನೀರಲ್ಲಿ ನೆನೆಸ್ಬೇಕು. ನೆನೆಸ್ಬಿಟ್ಟು 3 ವಿಜಿಲ್ ಕೂಗಿಸ್ಕೊಂಡ್ರೆ ರೆಡಿ. ಗಾಯ್ಸ್, ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಕ್ಯಾರೆಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೀನ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಡ್ರಾಪ್ ಆಗೋಷ್ಟು ಎಣ್ಣೆ, ಸ್ಮೂತಾಗಿ ಬೇಯಲಿ ಅಂತ ಅಷ್ಟೇ. ಇದನ್ನಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 3 ವಿಜಿಲ್ ಕೂಗಿಸ್ಕೊಳ್ಳೋಣ. ಕಾಳು ಸಪ್ರೇಟಾಗಿ ಬೇಯಿಸ್ಕೊತೀನಿ. ಇದು ಸಪ್ರೇಟ್, ಅದು ಸಪ್ರೇಟ್ ಬೇಯಿಸ್ಕೊತೀನಿ. ಬೇಕು ಅಂದರೆ ಒಟ್ಟಿಗೆ ಹಾಕೋಬೋದು, ಇಲ್ಲ ಸಪ್ರೇಟಾಗಿ ಬೇಯಿಸ್ಕೋಬೋದು. ಇವಾಗ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 3 ವಿಜಿಲ್ ಕೂಗಿಸ್ಕೊಳ್ಳೋಣ. ಗಾಯ್ಸ್, ಬೆಳಗ್ಗೆ ತಾನೇ ಮೋಡ ಆಯಿತು ನೋಡಿ, ಎಷ್ಟು ಬಿಸಿಲು ಇವಾಗ ರವ ರವ ಅಂತೈತೆ. ಸೊ 3 ವಿಜಿಲ್ ಆಗಿದೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಈಗಂದರೆ ಪೀಸ್ ಪೀಸ್ ಆಗ್ತದೆ, ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇವಾಗ ನಾವೇನು ಬೇಯಿಸ್ಕೊಂಡಿದ್ವಿ ಬೀನ್ಸ್ ಕ್ಯಾರೆಟ್, ಇವಾಗ ಅದನ್ನ ಬಸ್ಕೋಬೇಕು ತೂತು ಪಾತ್ರೆಯಲ್ಲಿ. ಸೊ ಇವಾಗ ಬೀನ್ಸು ಕ್ಯಾರೆಟ್ ಸಪ್ರೇಟು, ಹಾಗೆ ಉಪ್ಪು ನೀರು ಸಪ್ರೇಟು. ಇದು ನೀರು ಚೆನ್ನಾಗಿ ಸೋಸ್ಕೋಬೇಕು. ಇವಾಗ ಹಸಿರು ಕಾಳು ಒಂದು ಅರ್ಧ ಗಂಟೆ ಆಗಿದೆ ನೆಂದು. ಇವಾಗ ಇದನ್ನ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಉಪ್ಪು ನೀರು ಇದೆಯಲ್ಲ, ಅದನ್ನೇ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು 3 ವಿಜಿಲ್ ಕೂಗಿಸ್ಕೊಳ್ಳೋಣ ಇದನ್ನವೇ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಹಾಗೆ ಇವಾಗ ಕಾಳು ಕೂಗೋಕೆ ಇಟ್ಟಿದ್ದೀನಿ. ಟೈಮ್ ಬಂದು 11:40 ಆಗ್ತಿದೆ ಇನ್ನೇನು. ಫೈನಲ್ ಆಗಿ ಹಸಿರು ಕಾಳು ಕೂಗಿಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನ ತರಕಾರಿ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀರನ್ನ ಚೆಲ್ಲಕ್ಕೆ ಹೋಗ್ಬಿಡಿ, ಅದ್ರಲ್ಲಿ ಬಸ್ಸಾರು ಮಾಡ್ಕೊತೀನಿ, ಸೂಪರಾಗಿರುತ್ತೆ. ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಎಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಒಂದೆರಡು ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಲ್ಲೇ. ಒಂದೇ ಒಂದು ರಂಬೆ ಆಗೋಷ್ಟು ಕರ್ಬೇವಿನ ಸೊಪ್ಪು, ಒಂದು 4 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಕಡಲೆಬೇಳೆ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ರುಬ್ಕೊಂಡಿದ್ದೆಲ್ಲ ಮಸಾಲೆ ಆ್ಯಡ್ ಮಾಡ್ತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು, ಅದ್ರಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ಬೀನ್ಸ್ ಮತ್ತು ಕ್ಯಾರೆಟು, ಹಸಿರು ಕಾಳೆಲ್ಲ ಬೈಸ್ಕೊಂಡು ಬಸ್ಕೊಂಡಿದ್ದೀವಲ್ಲ, ಅದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ.
ಸೊ ಫೈನಲಾಗಿ ಮದುವೆ ಮನೆ ಶೈಲಿಯಲ್ಲಿ ಹಸಿರು ಕಾಳು ಮತ್ತು ಬೀನ್ಸ್, ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಇವಾಗ. ಫೈನಲ್ ಆಗಿ ಊಟ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಬೀನ್ಸ್ ಪಲ್ಯ, ಟೊಮೊಟೊ ರಸಮ್ ಸೂಪರ್. ನೀವು ಟ್ರೈ ಮಾಡಿ. Thanks for watching.